ಸಮಸ್ತ ಕರ್ನಾಟಕದ ಜನತೆಗೆ TV4 Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ಸಂಗೀತ ಭಟ್. ಇದೀಗ ಹೆಡ್ಲೈನ್ಸ್. ಖಾಸಗಿ ಶಾಲೆಗಳು ವಿದ್ಯೆಯನ್ನ ನೀಡುವುದು ಬಿಟ್ಟು ಹಣ ಮಾಡುವುದರ ಕಡೆಗೆ ಹೆಚ್ಚು ಗಮನವನ್ನ ಹರಿಸ್ತಾ ಇದ್ದಾರೆ. ಸಮಾಜ ಸೇವೆ, ಸಮಾಜಕ್ಕೆ ಒಳ್ಳೆಯ ಮಾರ್ಗವನ್ನ ತೋರಿಸುವುದು ಹೊರತುಪಡಿಸಿ ದುಡ್ಡು ಮಾಡುವುದನ್ನ ಒಂದೇ ಯೋಜನೆ ಮಾಡ್ತಾ ಇದ್ದಾರೆ ಅಂತ ಮಾಧ್ಯಮದವರ ಮುಂದೆ ನಿನ್ನೆ ಡಿಸಿಎಂ ಡಿಕೆ ಶಿವಕುಮಾರ್ ಮಾತನಾಡಿದ್ದಾರೆ.
ನೋಡಿಯಪ್ಪ, ನಂದು ಏನು ಅವ್ರಿಗೆ ಮನವಿ ಎಲ್ಲರಿಗೂ ಅಂತಂದ್ರೆ, ಎಲ್ಲ ಅವರೆಲ್ಲ ಸಿಇಒಗಳು ಎಲ್ಲ ಬಂದಿರುವಂಥ ಜವಾಬ್ದಾರಿ. ಈಗ ನಮ್ಮ ರಾಜ್ಯಕ್ಕೆ ಈಗ ನೀವು ಸಂಪಾದನೆ ಮಾಡೋ ಹಣ 2% ಕೊಡಬೇಕು ಅಂತೇಳಿ ನಮ್ಮ ಕಾಂಗ್ರೆಸ್ ಗೌರ್ಮೆಂಟು ಹಿಂದೆ CSR funds ಹೇಳಿದೆ. ಆ ಫಂಡನ್ನ ನೀವು ಬೇರೆ ಉಪಯೋಗಿಸೋಕೆ ಹೋಗಬೇಡಿ. ಮಕ್ಕಳ ಪ್ರೈಮರಿ ಎಜುಕೇಶನ್ ಟೌನ್ ಬೇಡ, ಸಿಟಿಲಿ ಬೇಡ, ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸಲ್ಲಿ ಬೇಡ, ಪಂಚಾಯತ್ ಮಟ್ಟದಲ್ಲಿ ನಾವು 2000 ಜಾಗಗಳನ್ನ ಐಡೆಂಟಿಫೈ ಮಾಡಿದ್ವಿ. ನೀವೇ ಗೌರ್ಮೆಂಟ್ ಸ್ಕೂಲ್ನ ಒಳ್ಳೆ ಹೈ ಕ್ವಾಲಿಟಿ ಸ್ಕೂಲ್ನ ಕಟ್ಕೊಡಿ. ಈಗ ನಮ್ಮ ಕ್ಷೇತ್ರದಲ್ಲಿ ಆಗಲೇ ಸುಮಾರು 10 ಕಡೆ 8 ಕಡೆ ನಡೀತಾ ಇದೆ. ಈ ಬೇರೆ ಬೇರೆ ಕಡೆ ಎಲ್ಲ ಶುರು ಮಾಡಿದ್ವಿ. ನೀವೇ ಅದನ್ನ ನಿಮ್ಗೆ ಲಿಸ್ಟ್ ಕೊಡ್ತೀವಿ, ನೀವೇ ಕಟ್ಬಿಟ್ಟು ನಮ್ಗೆ ಹ್ಯಾಂಡ್ ಓವರ್ ಮಾಡಿ. ಕೆಲವು ಸಂಘ ಶಾಲೆಗಳಿಗೆಲ್ಲ ಇದೆ, ಕೆಲವು ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಎಲ್ಲ ಇದೆ. ಅವರು ಟೀಚರ್ಸ್ನ ಮತ್ತು ಸಪೋರ್ಟಿಂಗ್ ಸ್ಟಾಫ್ಗೆ ಅವ್ರು ಸಪೋರ್ಟ್ ಮಾಡಿ, ಅವರು ಒಂದೊಂದು ಸ್ಕೂಲ್ನ ಒಂದೊಂದು ಸ್ಕೂಲ್ ಅವರು ಅಡಾಪ್ಟ್ ಮಾಡ್ಕೋಬೇಕು. ಟೀಚರ್ಸ್ 50,000 ಟೀಚರ್ಸ್ ಕಡಿಮೆ ಇದೆ, ಅವ್ರು ಕೊಡ್ಲಿ ಬಿಡಿ. 5 ಟೀಚರ್ ಕಡಿಮೆ ಇದೆಯಾ, 6 ಟೀಚರ್ ಕಡಿಮೆ ಇದೆಯಾ, 10 ಟೀಚರ್ ಕಡಿಮೆ ಇದೆಯಾ. ಈಗ ನಂದು 3 ಸ್ಕೂಲ್ ಇದೆ, ನನ್ನ ಮಕ್ಕಳು 3 ಸ್ಕೂಲ್ನ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಟೀಚರ್ಸ್ ನಾವು ಅವ್ರಿಗೆ ಕೊಡ್ತಾ ಇದ್ದೀವಿ. ನೀವು ಹೋಗಿ ದೊಡ್ಡ.
ಡಿಸಿಎಂ ಶಿವಕುಮಾರ್ ನಿನ್ನೆ ಬೆಂಗಳೂರಿನಲ್ಲಿ ಶಿಕ್ಷಣ ಸಂಸ್ಥೆಗಳ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಶಿಕ್ಷಣ ಸಂಸ್ಥೆಗಳು ಕೇವಲ ಹಣ ಮಾಡುವುದಕ್ಕೆ ಅಷ್ಟೇ ಸೀಮಿತವಾಗಿದೆ. ಸಮಾಜ ಸೇವೆ ಮಾಡುವುದು ಕೂಡ ತಮ್ಮ ಜವಾಬ್ದಾರಿ ಎಂಬುದನ್ನ ಮರೆತು ಹೋಗಿದ್ದಾರೆ. ಮುಂದುವರೆದು ಮಾತನಾಡಿದ ಅವರು, ನಮ್ಮ ಮಕ್ಕಳು 3 ಶಾಲೆಗಳನ್ನ ದತ್ತು ಪಡೆದುಕೊಂಡಿದ್ದಾರೆ. ನಮ್ಮ ಶಾಲೆಯಿಂದ ಅಧ್ಯಾಪಕರಿಗೆ ಪ್ರತಿ ತಿಂಗಳು ಹಣ ನೀಡುತ್ತಿದ್ದೇವೆ ಎಂದು ತಿಳಿಸಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಸುಳ್ಳನ್ನೇ ಹೇಳಬೇಕು, ಸತ್ಯವನ್ನ ಹೇಳಿದರೆ ರಾಜೀನಾಮೆ ನೀಡಬೇಕಾಗುತ್ತದೆ ಅಂತ ವ್ಯಂಗ್ಯದ ಮಾತನ್ನ ಮಾಧ್ಯಮದವರ ಮುಂದೆ ಸಿಟಿ ರವಿ ಅವರು ನಿನ್ನೆ ಮಾತನಾಡಿದ್ದಾರೆ.
कांग्रेस पार्टी के अंदर लोकतंत्र है ही नहीं। सच बोलेगा तो आप पार्टी छोड़ना पड़ेगा, इस्तीफा देना पड़ेगा। क्या हालत हुई राजन्ना को? उन्हें एसटी लीडर, कोऑपरेटिव लीडर भी है, एसटी कम्युनिटी का नेता भी है और उसके साथ साथ कोऑपरेटिव लीडर भी है। उन्हें एक सच बोला, क्या बोला?
वोटर लिस्ट में एडिशन डिलीशन करना स्टेट गवर्नमेंट का काम है, हम नहीं देखा है। उसके दूसरों के ऊपर उंगली दिखाएगा तो उसकी गलती नहीं है, ऐसा सच बोला। अच्छा, ऐसा सच बोलने के वजह से उन्हें मंत्री पद से उनको हटाया, उनके मंत्री पद से हटाया। कांग्रेस के अंदर लोकतंत्र को वैल्यू नहीं है, केवल डिक्टेटरशिप है, तानाशाही है। तानाशाही को दिखाया है। सच बोलेगा तो सभी इस्तीफा देना पड़ेगा। उसके वजह से सिद्धरामैया जी को मालूम है वोटर लिस्ट एडिशन करना, डिलीशन करना।
ಕೆಎನ್ ರಾಜಣ್ಣ ಅವರು ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿರುವ ಕುರಿತು ನಿನ್ನೆ ಬೆಂಗಳೂರಿನಲ್ಲಿ ಮಾತನಾಡಿದ ಎಂಎಲ್ಸಿ ಸಿಟಿ ರವಿ, ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಜಾಪ್ರಭುತ್ವವಿಲ್ಲ, ಸತ್ಯ ಹೇಳಿದರೆ ರಾಜೀನಾಮೆ ನೀಡಬೇಕಾಗುತ್ತದೆ. ರಾಜಣ್ಣ ಅವರು ಸಹಕಾರಿ ನಾಯಕನಾಗಿ ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆ ಮತ್ತು ಅಳಿಸುವಿಕೆ ರಾಜ್ಯದ ಜವಾಬ್ದಾರಿ ಎಂದು ಸತ್ಯ ಹೇಳಿದ್ದರಿಂದ ಅವರನ್ನ ಸಚಿವ ಸ್ಥಾನದಿಂದ ತೆಗೆದುಹಾಕಲಾಗಿದೆ ಎಂದು ಆರೋಪಿಸಿದರು. ಮೂರನೇ ಹಂತದ ಮೆಟ್ರೋ ರೈಲಿನ ಉದ್ಘಾಟನೆಗೆ ಬಂದಿದ್ದಂತಹ ಪ್ರಧಾನಿ modi ರಾಜ್ಯ ಸರ್ಕಾರದ ಕೆಲಸಕ್ಕೆ ಮೆಚ್ಚುಗೆಯನ್ನ ನೀಡಿದ್ದಾರೆ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಮಾಧ್ಯಮದವರ ಮುಂದೆ ಸ್ಪಷ್ಟನೆಯನ್ನ ನೀಡಿದ್ದಾರೆ.
modi ಅವ್ರ ಜೊತೆ ನಿಮ್ಮ ಆತ್ಮೀಯತೆ ತುಂಬಾ ಚೆನ್ನಾಗಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಆ ವಿಡಿಯೋಗಳು, ಫೋಟೋಸ್ಗಳು ಹರಿದಾಡ್ತಿವೆ.
ಅಲ್ಲಪ್ಪ, ನಾನು I am a Bangalore district minister, deputy chief minister, metro minister. ನಾನು ಯಾಕೆ ಬೇರೆ ಥರ ಇದು ಮಾಡಲಿ? ನಂದು ಏನು ಪ್ರೆಸೆಂಟೇಷನ್ ಮಾಡಬೇಕು? ಈಗ ನಾನು welcome ಮಾಡಬೇಕಾಯ್ತಪ್ಪ. ನಾನು welcome ಮಾಡೋದು ಬದಲು ಒಂದೇ ಪ್ರೋಗ್ರಾಮ್ ಅಂದ್ಬಿಟ್ಟು ಸೋಮಣ್ಣವ್ರು ಕೊಟ್ಟರು, ಆಯ್ತು ನಮ್ಮ ರಾಜ್ಯದವ್ರು ಇಲ್ಲಿ ಅಂತ. ಬಟ್ ನಾನು ಹೇಳ್ಬೇಕಲ್ಲ, ನಮ್ಮ ರಾಜ್ಯದ ಏನು ಹೇಳ್ಬೇಕಲ್ಲ, ಅದಕ್ಕೆ ನಾನು ಅವ್ರಿಗೆ ಮೆಮೊರಂಡಮ್ ಅಲ್ಲಿ ಕೊಟ್ಟು ನಾನು ರಿಕ್ವೆಸ್ಟ್ ಮಾಡಿಕೊಂಡು ಹೇಳಿದ್ದೀನಿ. ಏನು ನನಗೇನು, ನಾನು 85ರಲ್ಲಿ ಎಲೆಕ್ಷನ್ ನಿಂತವನಪ್ಪ, ನಾನು 89ರಲ್ಲಿ MLA ಆದವ್ ನಾನು. ನನಗೂ ಸೀನಿಯಾರಿಟಿ, ನಾನು ಅಷ್ಟು ದೊಡ್ಡ ಪೊಸಿಷನ್ ಹೋಗಿಲ್ದೇ ಇರ್ಬೋದು ಅಷ್ಟೇ. I am my own seniority in public life in the entire country. ವಯಸ್ಸು ಚಿಕ್ಕದಿರ್ಬೋದು ನನಗೆ, ನನಗೂ ನಾನು ಕಂಡು ಒಳ್ಳೆ ಕತೆ.
ಆ ಬಾಂಡಿಂಗ್ ಚೆನ್ನಾಗಿತ್ತು ಅಂತ ಸರ್.
ನನಗೆ ಯಾಕೆ, ನಾನು ಯಾವತ್ತೂ ನನ್ಗೆ ಅಷ್ಟೇ ಗೌರವ ಕೊಡ್ತಾರೆ. ರಾಜಕೀಯದಲ್ಲಿ we have lot of differences. ನಾನು BJP ಓಡಾಡ್ತಾ ಇಲ್ಲ, ನಾನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ನನಗೇನು ಅವಶ್ಯಕತೆಯೂ ಇಲ್ಲ. But what is it is Bangalore, I am the minister of Bangalore. ನಾನು ಅವ್ರ ಹತ್ರ ಮಾತಾಡಿದೆ, ನಾನು ಅದನ್ನ ಡಬಲ್ ಡೆಕ್ಕರ್ ಬಗ್ಗೆ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದೆ. ಆ ಫೋಟೋ ನೋಡಿದ್ರಲ್ಲ, ಡಬಲ್ ಡೆಕ್ಕರ್ ಬಗ್ಗೆ ಇದಕ್ಕೆ ದುಡ್ಡು ಕೊಡಬೇಕು, 40 ಕಿಲೋಮೀಟರ್ ಮಾಡ್ತಾ ಇದ್ದೀನಿ, ಈ ತರ ಇದೆ ಅಂತ ಅಂದ್ಬಿಟ್ಟು ಮಾಡಿದೆ. ಆಮೇಲೆ CSR ಬಗ್ಗೆ ಮಾತಾಡಿದೆ. ಈಗ ಇನ್ಫೋಸಿಸ್ ಅವರು ಈಗ ಒಂದೊಂದು ಸ್ಟೇಷನ್ ಒಬ್ಬೊಬ್ರು ಹೆಸರು ಇಡ್ಬೇಕಾದ್ರೆ ದುಡ್ಡು ವಸೂಲು ಮಾಡ್ತಾ ಇದೀವಿ. 60 ಕೋಟಿ, 50 ಕೋಟಿ, 100 ಕೋಟಿ ಇನ್ಫೋಸಿಸ್ ಅವ್ರು ದುಡ್ಡು ಕೊಟ್ಟಿದ್ದಾರೆ, ಬೇರೆ ಬೇರೆ ಡೆಲ್ಟಾ ಅವ್ರು ಕೊಟ್ಟಿದ್ದಾರೆ. ನಮ್ಮ
ಭಾನುವಾರ ಬೆಂಗಳೂರಿಗೆ ಭೇಟಿ ನೀಡಿದ್ದ ಪ್ರಧಾನಿ ನರೇಂದ್ರ modi ಅವರು ಡಬಲ್ ಡೆಕ್ಕರ್ ಮೆಟ್ರೋ ನಿಲ್ದಾಣಗಳಿಗೆ ಪ್ರತಿಷ್ಠಿತ ಕಂಪನಿಗಳ ಹೆಸರಿಡಲು ನಿಧಿ ಸಂಗ್ರಹ ಮತ್ತು ಸಿಎಸ್ಆರ್ ಯೋಜನೆಗಳ ಬಗ್ಗೆ ವಿವರಿಸಿದಾಗ ರಾಜ್ಯ ಸರ್ಕಾರದ ಕೆಲಸವನ್ನ ಪ್ರಶಂಸೆ ಮಾಡಿದ್ದಾರೆ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ತಿಳಿಸಿದ್ದಾರೆ. ಬೆಂಗಳೂರಿನಲ್ಲಿ ನಿನ್ನೆ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, modi ನಮ್ಮ ಕೆಲಸ ನೋಡಿ ಒಳ್ಳೆ ಕೆಲಸ ಮಾಡಿದ್ದೀರಿ ಎಂದು ಹೊಗಳಿದ್ದಾರೆ ಎಂದರು. ಮತಗಳ್ಳತನದಿಂದ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದಿದೆ ಅಂತ ಅದನ್ನ ವಿರೋಧಿಸಿ ರಾಹುಲ್ ಗಾಂಧಿ ಅವರ ಪ್ರತಿಭಟನೆಗೆ ಇಸಿ ನೋಟಿಸ್ ಜಾರಿ ಮಾಡಿದೆ. ಇದರ ಕುರಿತಾಗಿ cm ಸಿದ್ದರಾಮಯ್ಯ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ.
ನೀವೇನು ಅದಕ್ಕೇನು ಒಂದು ನೋಟಿಸ್ ಕೊಟ್ಟಿದ್ದಾರೆ ಅಂತ ಇದು ಮಾಡಿದ್ರೆ ಹೆಂಗೆ? ದಾಖಲಾತಿಗಳು ಕೊಡಿ ಅಂತ ನೋಟಿಸ್ ಕೊಟ್ಟಿದ್ದಾರೆ.
ರಾಜ್ಯದ ಹಲವು ಲೋಕಸಭಾ ಕ್ಷೇತ್ರಗಳಲ್ಲಿ ಮತಗಳ್ಳತನ ನಡೆದಿದೆ ಎಂದು ಆರೋಪಿಸಿ ಪ್ರತಿಭಟನೆ ನಡೆಸಿದ್ದ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಗೆ ಕೇಂದ್ರ ಚುನಾವಣಾ ಆಯೋಗ ನೋಟಿಸ್ ಜಾರಿ ಮಾಡಿದೆ. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ನಿನ್ನೆ ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರತಿಕ್ರಿಯೆ ನೀಡಿದ್ದಾರೆ. ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ನೋಟಿಸ್ ಬಗ್ಗೆ ತಲೆ ಕೆಡಿಸಿಕೊಳ್ಳೋದು ಏಕೆ, ದಾಖಲೆಗಳನ್ನ ಒದಗಿಸಿ ಎಂದು ಹೇಳಿದ್ದಾರೆ ಅಷ್ಟೇ ಎಂದು ತಿಳಿಸಿದ್ದಾರೆ. ಮತ್ತಷ್ಟು ರೋಚಕ ಸುದ್ದಿಗಳನ್ನ ವೀಕ್ಷಿಸೋಣ ಸಣ್ಣದೊಂದು ವಿರಾಮದ ನಂತರ.
ನಿಮ್ಮ TV4 Kannada ಚಾನೆಲ್ನಲ್ಲಿ ವಿನೂತನ ಕಾರ್ಯಕ್ರಮಗಳು.
ನಿಮ್ಮ ದೇವಸ್ಥಾನದ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡುವ ಕಾರ್ಯಕ್ರಮ ದೇಗುಲ ಮಹಿಮೆ. ನಿಮ್ಮ ಹೋಟೆಲ್ನ ರುಚಿಯ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡುವ ಕಾರ್ಯಕ್ರಮ ಅಬ್ಬಬ್ಬಾ ಎಂಥ ರುಚಿ. ಸಮಾಜ ಸೇವಕರ ಬಗ್ಗೆ ಜನತೆಗೆ ತಿಳಿಸುವ ಕಾರ್ಯಕ್ರಮ ಜನರೇ ಮೆಚ್ಚಿದ ನಾಯಕ. ಕನ್ನಡ ಚಲನಚಿತ್ರಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡುವ ಕಾರ್ಯಕ್ರಮ ಫಿಲ್ಮಿ ಚಿಟ್ ಚಾಟ್.
ವಿನೂತನ ಬಕ್ರ ಕಾರ್ಯಕ್ರಮ ಟೋಪಿ ಲಾಲ.
ನೇರ ಜನರ ಮಾತು TV4 Kannada ಚಾನೆಲ್ನೊಂದಿಗೆ ವಿಶೇಷ ಕಾರ್ಯಕ್ರಮ ಪಬ್ಲಿಕ್ ರೌಂಡ್ ಅಪ್.
ನಿತ್ಯ, ನಿಜ, ನಿರಂತರ ತಾಜಾ ಸುದ್ದಿಯೊಂದಿಗೆ ನಿಮ್ಮ TV4 news channel.
ವಿರಾಮದ ನಂತರ TV4 Kannada ಸುದ್ದಿವಾಹಿನಿಗೆ ಮತ್ತೆ ಸ್ವಾಗತ. ಮತಗಳ್ಳತನದ ವಿಚಾರವಾಗಿ ಡಿಕೆ ಶಿವಕುಮಾರ್ ಅವರಿಗೆ ಕೂಡ ಇಸಿ ನೋಟಿಸ್ ಬಂದಿರುವಂತಹ ಊಹಾಪೋಹಗಳು ಕೇಳಿಬರುತ್ತಿದೆ. ಇದಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಸ್ಪಷ್ಟನೆಯನ್ನ ನೀಡಿದ್ದಾರೆ.
ನೀವು ಬರೀ ದೂರು ಕೊಟ್ಟಿದ್ದೀರಾ, ದಾಖಲೆ ಕೊಟ್ಟಿಲ್ಲ ಅಂತ ಅವ್ರು ನಿಮ್ಗೂ ಕೇಳಿದ್ದಾರೆ.
ನಾನು ಕೆಲವು ಇನ್ಫಾರ್ಮೇಶನ್ ಕೇಳಿದ್ದೀನಿ ರೀ, ನಾನು ಅವ್ರಿಗೆ ಕೆಲವು ಇನ್ಫಾರ್ಮೇಶನ್ ಕೇಳಿದ್ದೀನಿ, ನನಗಿನ್ನ ಗೊತ್ತಿಲ್ಲ. ನನಗೆ ವಾಟ್ಸಪ್ಪಲ್ಲಿ ಬಂದಿದೆ, ವಾಟ್ಸಪ್ಪಲ್ಲಿ ನನಗೆ ಯಾರು ನಮ್ಮವ್ರು ಕಳಿಸ್ಕೊಟ್ಟಿದ್ದಾರೆ. ನಾನು ಇವತ್ತು ಅದನ್ನು ನೋಡ್ತೀನಿ, ನೋಡ್ಬಿಟ್ಟು ಕೇಳ್ತೀನಿ ಅವ್ರಿಗೇನೇನು ಬೇಕು ಎಲ್ಲ ಕೊಡೋಣ. ನಾವೇನು ನಮ್ಮ ಹತ್ರ ಏನು ರಿಸರ್ಚ್ ಟೀಮ್ ಏನು ಮಾಡಿದೆ ಅದನ್ನೆಲ್ಲ ನಾವೆಲ್ಲ ಕೊಡ್ತೀವಿ. ಆಗಲೇ ನೀವೆಲ್ಲ ಕೆಲವು ಮೀಡಿಯಾನವರೆಲ್ಲ ಹೋಗಿದ್ದೀರಾ, ಹೋಗಿ ಸ್ಪಾಟ್ಗಳನ್ನೆಲ್ಲ ಹೋಗಿ ನೋಡಿದ್ದೀರಾ. ನಿಮ್ಮ ಮೀಡಿಯಾವರೆಲ್ಲ ಕೆಲವೆಲ್ಲ ಬಂದು ಉತ್ತರ ತಿಳಿಸಿದ್ದಾರೆ. ನಂಬರ್ ಸರಿ ಇದೆಯೋ, ಜನಸಂಖ್ಯೆ ನಂಬರ್ ಇದೆಯೋ, ವೋಟ್ ಎಷ್ಟು ಇದೆಯೋ ಎಲ್ಲ ತಿಳಿಸಿದ್ದಾರೆ. ತೇಜಸ್ವಿ ಅವರು ಕೂಡ ಹೇಳಿದ್ದಾರೆ, ಡೆಪ್ಯೂಟಿ CM ಎರಡು ಔಟ್ ಮಾಡಿಕೊಂಡವ್ರೆ ಅಂತ ಬಿಹಾರಲ್ಲಿ, ಅದು ಕೂಡ ಹೇಳಿದ್ದಾರೆ. ಏನು ಜವಾಬ್ದಾರಿ ಇಲ್ವಾ ಅವ್ರಿಗೆ? ಸೊ ಎಲೆಕ್ಷನ್ ಕಮಿಷನ್ ನೋಡೋಕ್ಕಾಗಿಲ್ವ ಅದನ್ನು? ಸೊ ಹಂಗೆ ಬೇಕಾದಷ್ಟು ತಪ್ಪುಗಳಾಗಿದೆ. ಹೋರಾಟ ಮುಂದುವರ್ಸ್ತೀವಿ
ಸರ್, ಇಡೀ ರಾಷ್ಟ್ರ ಮಟ್ಟದಲ್ಲಿ ನೀವು ಹೋರಾಟ ಮಾಡ್ತಾ ಇದ್ದೀರಿ ಸರ್.
ಖಂಡಿತ.
ಆದ್ರೆ
ಚುನಾವಣಾ ಆಯೋಗದಿಂದ ತಮಗೂ ನೋಟಿಸ್ ನೀಡಲಾಗಿದೆಯೇ ಎಂಬ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಆಯೋಗದಿಂದ ಕೆಲ ಮಾಹಿತಿಗಳನ್ನ ಕೇಳಿದ್ದು ಇನ್ನೂ ಲಭ್ಯವಾಗಿಲ್ಲ. ವಾಟ್ಸ್ಆಪ್ನಲ್ಲಿ ಬಂದಿರುವ ಮಾಹಿತಿಯನ್ನ ನೋಡಬೇಕಾಗಿದೆ. ಅವರಿಗೆ ಏನು ಬೇಕೋ ಆ ಎಲ್ಲ ಮಾಹಿತಿಗಳನ್ನ ನೀಡಲು ನಮ್ಮ ಸಂಶೋಧನಾ ತಂಡ ಸಿದ್ಧವಾಗಿದೆ. ಮಾಧ್ಯಮಗಳು ಸಹ ವಾಸ್ತವಾಂಶವನ್ನ ತಿಳಿಸಲಿ ಎಂದು ತಿಳಿಸಿದ್ದಾರೆ. ಇತ್ತೀಚೆಗೆ ಚಾಲಕ ಬಾಬು ಅವರು ಮೃತಪಟ್ಟಿದ್ದು ಡೆತ್ ನೋಟ್ನಲ್ಲಿ ಡಾಕ್ಟರ್ ಸುಧಾಕರ್ ಅವರ ಹೆಸರನ್ನ ಬರೆದಿಟ್ಟಿದ್ದರು. ಆದರೂ ಕೂಡ ಅವರ ಮೇಲೆ ಯಾವುದೇ ರೀತಿಯ ಕ್ರಮ ಕೈಗೊಳ್ಳಲಾಗಿಲ್ಲ ಅಂತ ಪ್ರದೀಪ್ ಈಶ್ವರ್ ಅವರು ಹೇಳಿಕೆಯೊಂದನ್ನ ನೀಡಿದ್ದಾರೆ.
ಅದಕ್ಕೆ ಈ BJP ಅಸಮರ್ಥರಿಗೆ, ಅಯೋಗ್ಯರಿಗೆ FIR charge sheet difference ಓದಕ್ಕೆ ಹೇಳಿ.
ಎಲ್ಲ ಒಂದ್ ಕಡೆ ಬಿಜೆಪಿ ಅವರು ಹೆಸರು ತೆಗ್ದಿಲ್ಲ ಅಂದ್ರೆ ನಾಳೆ ಚಿಕ್ಕಬಳ್ಳಾಪುರದಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಡ್ತಾರೆ.
ಚಿಕ್ಕಬಳ್ಳಾಪುರ ಎಲ್ಲ ಸ್ಟೇಟ್ ಎಲ್ಲ ಮಾಡಕ್ಕೆ ಹೇಳಿ. ಒಬ್ಬ ದಲಿತ ಹುಡುಗನ್ನ ಸಾವನ್ನ ಬಿಟ್ಬಿಡ್ತೀರಾ ನೀವು? ಒಂದು ಜಿಲ್ಲಾಧಿಕಾರಿಗಳ ಕಚೇರಿ ಹತ್ರ ಹ್ಯಾಂಗ್ ಮಾಡ್ಕೊಂಡು ಸತ್ತೋದ್ರೆ ಅವ್ರ ತಾಯಿ, ಅವ್ರ ಹೆಂಡತಿ, ಅವ್ರ ಮನೆ ಕಣ್ಣೀರು ಯಾವ ಒರೆಸ್ತಾನಂತೆ? ಈ BJP ಅವ್ರ ಅಪ್ಪನ ಒರೆಸ್ತಾನಂತ? ಅದೇ ಮೇಲ್ವರ್ಗದವ್ ನಂಗೆ ಏನಾದರೂ ಸೂಸೈಡ್ ಮಾಡ್ಕೊಂಡಿದ್ದಿದ್ರೆ ಬೆಂಕಿ ಹಾಕೋರು ಇವತ್ತು ಸಿಟಿಗಳಿಗೆ. ದಲಿತರಲ್ವಾ, ಏನು ಮಾಡೋಕ್ಕಾಗತ್ತೆ? ದಲಿತರು, ಶೋಷಿತರು, ನಾವೆಲ್ಲ ಶೋಷಿತ್ರಣ್ಣ. ಸಾಯೋರು ಸಾಯ್ಬೋದು. 6 ವರ್ಷದಿಂದ ವಿನಯ್ ಅನ್ನೋ ಹುಡುಗನ್ನ ರೋಡಲ್ಲಿ ಹೊಡೆದು ಸಾಯಿಸಾಕಿದ್ರು, ಏನೂ ಮಾಡೋಕ್ಕಾಗಲಿಲ್ಲ ನಮ್ಮ ಕೈಲಿ. ಯಾಕೆಂದ್ರೆ ನಾವು ಶೋಷಿತರು.
ಏನೂ ಮಾಡೋಕ್ಕಾಗಲಿಲ್ಲ. ಒಬ್ಬ ದಲಿತ ಹುಡುಗ ಅವನ ಹ್ಯಾಂಡ್ ರೈಟಿಂಗಲ್ಲಿ ಡೆತ್ ನೋಟ್ ಬರ್ದಿದ್ದಾನೆ, ಆದರೂ ನಮ್ಮ ಕೈಯಲ್ಲಿ ಏನೂ ಮಾಡೋಕ್ಕಾಗ್ತಿಲ್ಲ. ಯಾಕೆಂದರೆ ದಲಿತರು ನಾವು, ಹಣೆ ಬರಾನೇ ಇಷ್ಟು, ಏನು ಮಾಡೋದು? ನಾವೆಲ್ಲ ಮೇಲ್ವರ್ಗದಲ್ಲಿ ಹುಟ್ಟಿದಿದ್ರೆ ಅಣ್ಣ ಇಷ್ಟೊತ್ತಿಗೆ ನ್ಯಾಯ ಸಿಗೋರು, ಎಲ್ಲ ಓಡ್ಬರೋರು ಮನೆ ಹತ್ರಕ್ಕೆ.
ಎಲ್ಲೋ ಪ್ರಕರಣವನ್ನ ಕಾಂಗ್ರೆಸ್ ತಮ್ಮ ರಾಜಕೀಯಕ್ಕೆ ಬಳಸ್ಕೊಳ್ತಿದೆ, ವಿನಾಕಾರಣ ಶಾಸಕರು ಮಂತ್ರಿಗಳು ಹಸ್ತಕ್ಷೇಪ ಮಾಡ್ತಿದ್ದಾರೆ, ಫೋರ್ಸ್ ಮಾಡ್ತಿದ್ದಾರೆ.
ಅಲ್ಲ, ನಾನು ಸಂಸದರನ್ನ ವಿನಂತಿಸ್ತೀನಿ, ಅವ್ರಿಗೆ ತಾಕತ್ತಿದ್ರೆ CBI ಕೊಡೋಕೆ ಹೇಳಿ. ಅವ್ರದ್ದೇ ಗೌರ್ಮೆಂಟ್ ತಾನೆ. ಆ ಹುಡುಗನ ಸಾವಿಗೇನು ಅಂತ CBI ಅವರೇ ಆನ್ಸರ್ ಹೇಳಿ. ನಾವೇನಾದರೂ ಒತ್ತಡ ಹೇರಿದ್ರೆ ಅದನ್ನು ಪ್ರೂವ್ ಮಾಡಲಿ. ಅಲ್ಲ ಸರ್, ಆ ಹುಡುಗ ಅವ್ರ ವೈಫು, ಅವ್ರ ಬ್ರದರು, ಅವ್ರ ತಾಯಿ ಕೊಟ್ಟಿರೋ ಕಂಪ್ಲೇಂಟು, ಅವ್ರ ಕಂಪ್ಲೇಂಟಲ್ಲಿ ಏನು ಕೊಟ್ಟಿದ್ದಾರೆ ಗೊತ್ತೇನಣ್ಣ? ಆ ಹುಡುಗ ಡೆತ್ ನೋಟಲ್ಲಿ ಏನು ಬರ್ದಿದ್ದಾನೋ ಅದನ್ನು ಬರ್ದಿರೋದಣ್ಣ. ಇವ್ರೇನು ಸ್ವಂತ ಬರ್ದಿಲ್ಲಲ್ಲ. ಡೆತ್ ನೋಟ್ ನಿಮ್ಮ ಮುಂದೆ ಪ್ರೂಫ್ ಇದೆ ಅಲ್ಲ, ಅದನ್ನ FSL ಕಳಿಸಿದೀವಲ್ಲ. ನಾನು ಹಸ್ತಕ್ಷೇಪ ಮಾಡಲ್ಲ, ನಾನು ಸಂಸದರು ಮಾಡಿರೋ ತಪ್ಪು ನಾನು ಮಾಡಲ್ಲ. ನಾನೇ ಪವರ್ ತೋರಿಸ್ಬೇಕು ಅಂದರೆ ಬೇರೆ ಥರ ಇರುತ್ತೆ, ಆದರೆ ಸಾವಲ್ಲಿ ನಾನು ರಾಜಕಾರಣ ಮಾಡೋಕ್ಕೆ ಇಷ್ಟಪಡಲ್ಲ.
ಕುಟುಂಬದವ್ರ ಜೊತೆ ಯಾವ ರೀತಿ ನಿಲ್ಲಬೇಕು ಅಂತ ಅನ್ಕೊಂಡಿದ್ದೀವಿ ಸರ್?
ನಾನು ಆ ಮಗುಗೆ ಪರ್ಮನೆಂಟ್ ಜಾಬ್ ಕೊಡಿಸ್ತೀನಿ, ಅವ್ರ ಬ್ರದರ್ ಜೊತೆ ನಿಲ್ತೀನಿ, ಅವ್ರ ಅಕ್ಕ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಿದ್ರೆ ಸರ್ಕಾರಿ ಕೆಲಸ ಕೊಡ್ತೀನಿ, ಗೌರ್ಮೆಂಟಿಂದ 8.5 ಲಕ್ಷ ಬರುತ್ತೆ ಅದು ಕೊಡಿಸ್ತೀನಿ, 25 ಲಕ್ಷ ಒದ್ದು ರಿಕವರ್ ಮಾಡಿಸ್ತೀನಿ. ಅದ್ರ ಜೊತೆ ನಾನೇನಾಗುತ್ತೋ ಆ ಕುಟುಂಬಕ್ಕೆ ಸಹಾಯ ಮಾಡ್ತೀನಿ.
ಎಲ್ಲ ಒಂದು.
ಚಿಕ್ಕಬಳ್ಳಾಪುರದಲ್ಲಿ ಬಿಜೆಪಿ ಸಂಸದ ಡಾಕ್ಟರ್ ಸುಧಾಕರ್ ವಿರುದ್ಧ ಶಾಸಕ ಪ್ರದೀಪ್ ಈಶ್ವರ್ ವಾಗ್ದಾಳಿ ನಡೆಸಿದ್ದಾರೆ. ಭಾನುವಾರ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಇತ್ತೀಚೆಗೆ ಚಾಲಕ ಬಾಬು ಎನ್ನುವ ವ್ಯಕ್ತಿ ಆತ್ಮಹತ್ಯೆ ಮಾಡಿಕೊಂಡು ಡೆತ್ ನೋಟ್ನಲ್ಲಿ ಸಂಸದ ಡಾಕ್ಟರ್ ಸುಧಾಕರ್ ಅವರ ಹೆಸರನ್ನ ಬರೆದಿಟ್ಟಿದ್ದಾನೆ. ಆದರೂ ಮೃತನಿಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಮೃತ ವ್ಯಕ್ತಿ ಪ್ರಬಲ ಜಾತಿಯವನಾಗಿದ್ದರೆ ಬಿಜೆಪಿಯವರು ಪ್ರತಿಭಟಿಸಿ ಬೆಂಕಿ ಹಚ್ಚುತ್ತಿದ್ದರು ಎಂದು ಆರೋಪಿಸಿದ್ದಾರೆ. ನಿನ್ನೆ ಎಸ್ಐಆರ್ ವಿರುದ್ಧ ಪ್ರತಿಭಟನೆ ನಡೆಸುತ್ತಿದ್ದ ವೇಳೆ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಹಾಗೂ ವಾದ್ರಾ ಇನ್ನಿತರ ಮುಖಂಡರನ್ನು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಈ ನಡುವೆ ಮಾತನಾಡಿದಂತಹ ರಾಹುಲ್ ಗಾಂಧಿ, ಇದು ಸಂವಿಧಾನವನ್ನ ಉಳಿಸಲು ಹೋರಾಡುತ್ತಿರುವುದು ಹೊರತು ಬೇರೆ ಏನೂ ಅಲ್ಲ ಅಂತ ಮಾಧ್ಯಮದವರ ಮುಂದೆ ಸ್ಪಷ್ಟನೆಯನ್ನ ನೀಡಿದ್ದಾರೆ.
वो एक्चुअली बात नहीं कर सकते हैं। रियलिटी ये है, क्योंकि सच्चाई देश के सामने है। और ये जो लड़ाई है ये राजनीतिक नहीं है, ये कॉन्स्टिट्यूशन की लड़ाई है, कॉन्स्टिट्यूशन को बचाने की लड़ाई है, वन मैन वन वोट की लड़ाई है। इसीलिए हमें साफ प्योर वोटर लिस्ट चाहिए।
ಎಸ್ಐಆರ್ ವಿರುದ್ಧ ನಿನ್ನೆ ಪ್ರತಿಭಟನೆ ನಡೆಸುತ್ತಿದ್ದ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ವಾದ್ರಾ, ಸಂಜಯ್ ರಾನತ್ ಮತ್ತು ಸಗರಿಕಾ ಘೋಷ್ ಸೇರಿದಂತೆ ಇತರರನ್ನ ದೆಹಲಿ ಪೊಲೀಸರು ಬಂಧಿಸಿದರು. ಈ ವೇಳೆ ಮಾತನಾಡಿದ ರಾಹುಲ್ ಗಾಂಧಿ, ವಾಸ್ತವವೇನೆಂದರೆ ಸತ್ಯ ದೇಶದ ಮುಂದೆ ಇದೆ. ಈ ಹೋರಾಟ ರಾಜಕೀಯವಲ್ಲ, ಇದು ಸಂವಿಧಾನವನ್ನ ಉಳಿಸುವ ಹೋರಾಟ. ಈ ಹೋರಾಟ ಒಬ್ಬ ವ್ಯಕ್ತಿ ಒಂದು ಮತಕ್ಕಾಗಿ. ನಮಗೆ ಸ್ವಚ್ಛ ಶುದ್ಧ ಮತದಾರರ ಪಟ್ಟಿ ಬೇಕು ಎಂದಿದ್ದಾರೆ. ಚಿತ್ರದುರ್ಗದಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಪ್ರಧಾನಿ ನರೇಂದ್ರ modi ಅವರಿಗೆ ಉಚಿತ ಪ್ರಚಾರ ಪಡೆದ ಅಭ್ಯಾಸ ಹೊರತು ಬೇರೇನೂ ಇಲ್ಲ ಅಂತ ವ್ಯಂಗ್ಯವಾದ ಮಾತುಗಳನ್ನ ಮಾಧ್ಯಮದವರ ಮುಂದೆ ಆಡಿದ್ದಾರೆ.
ಅಲ್ಲ, ಮೆಟ್ರೋ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮೆಟ್ರೋದ ಉದ್ಘಾಟನೆಯಲ್ಲಿ ಸುಮಾರು ಇಲ್ಲಿವರೆಗೆ ನನಗಿರ್ತಕ್ಕಂಥ ಮಾಹಿತಿ ಸುಮಾರು 75,000 ಕೋಟಿ ಖರ್ಚಾಗುತ್ತೆ. ಅದರಲ್ಲಿ 55,000 ಕೋಟಿ ಆಲ್ರೆಡಿ ಖರ್ಚಾಗಿದೆ. ಅದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡೂ ಮಾಡಿರ್ತಕ್ಕಂಥದ್ದು. ಕೇಂದ್ರ ಸರ್ಕಾರದ ಕೇವಲ ನನ್ನ ಪ್ರಕಾರ 13% ಪಾಲ್ಗಾರಿಕೆ ಇರ್ತದೆ. ಇನ್ನು ಉಳಿದಿದ್ದು 87% ರಾಜ್ಯ ಸರ್ಕಾರ ಆಗುತ್ತಿರ್ತಕ್ಕಂಥ ನನ್ನ ಅಭಿಪ್ರಾಯ. ಸೊ ಹಂಗಾಗಿ ಬರ್ತಾ ಇದ್ದಾರೆ, ಉದ್ಘಾಟನೆ ಮಾಡ್ತಾರೆ. ಆದರೆ ನನಗೇನಂತಂದರೆ ನಮ್ಮ ರಾಜ್ಯ ಸರ್ಕಾರದ ಮೈಲೇಜ್ ಕೂಡ ಜಾಸ್ತಿ ಇರಬೇಕು, ಕೇಂದ್ರ ಸರ್ಕಾರದ ಮೈಲೇಜ್ ಕಮ್ಮಿ ಇರಬೇಕೆಂಬುದು ನನ್ನ ಅಭಿಪ್ರಾಯ. ಯಾರು ದುಡ್ಡು ಹಾಕಿರ್ತಾರೆ ಅದ್ರ ಬಗ್ಗೆನೂ ಹೇಳ್ಬೇಕೆಂಬುದು ಅಂತ ಕರ್ನಾಟಕ ರಾಜ್ಯದ ಸರ್ಕಾರದ ಕಾರ್ಯಕ್ರಮ ಅದು. ಸೊ ಕೇಂದ್ರ ಸರ್ಕಾರಕ್ಕೆ ಕರ್ನಾಟಕ ಸರ್ಕಾರದ ನೋಡ್ಕೊಂಡು ನೋಡಿದ್ರೆ ರಾಜ್ಯ ಸರ್ಕಾರ ದುಡ್ಡು ಜಾಸ್ತಿ ಇದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಅಂದ್ರೆ ನಿಮ್ಮ ಸರ್ಕಾರ ದುಡ್ಡು ಜಾಸ್ತಿ ವಿನಿಯೋಗ ಮಾಡೋದು.
ಕರ್ನಾಟಕ ಸರ್ಕಾರ ದುಡ್ಡು,
ಅದೇ ನಿಮ್ಮದೇ ಸರ್ಕಾರ.
ಕರ್ನಾಟಕ ಸರ್ಕಾರ ಎಲ್ಲ ನಿಮ್ದಲ್ಲ. ಕರ್ನಾಟಕ ಸರ್ಕಾರ ಅಂದ್ರೆ ಕೇಂದ್ರ ಸರ್ಕಾರ ಅಂದ್ರೆ ನಮ್ದಲ್ಲ ಅಲ್ರಿ.
ಈಗ ನೀವು ಕರ್ನಾಟಕ ಸರ್ಕಾರದವರೇ ಜಾಸ್ತಿ ದುಡ್ಡನ್ನ ಖರ್ಚು ಮಾಡಿದಿರಿ,
ಅಲ್ರಿ, ಎಲ್ಲ ಸರ್ಕಾರಗಳು, ಕರ್ನಾಟಕದ ಎಲ್ಲ ಸರ್ಕಾರಗಳು, ಯಾವುದೇ ಸರ್ಕಾರ ಬಂದರೂ ಕೂಡ ಕರ್ನಾಟಕದ ಶೇರ್ ಜಾಸ್ತಿ ಇದೆ ಅಂತ ಹೇಳ್ತಕ್ಕಂಥದ್ದು.
ಮೈಲೇಜ್ ಜಾಸ್ತಿ ಆಗ್ತದೆ ಅಂತನಾ modi ಅವರಿಗೆ?
ಅವ್ರಿಗೆ ಫ್ರೀ ಸಿಕ್ಕಿದೆ ಅಲ್ಲ ಮೈಲೇಜ್ ಮೊದಲಿಂದ ಅವರಿಗೆ, ಗಿಫ್ಟೆಡ್ ಫಾರ್ ಮೈಲೇಜ್ ಅಲ್ಲ ಅವ್ರದ್ದು, ಅದೇನು ಹೇಳ್ಬೇಕು.
ಚಿತ್ರದುರ್ಗದಲ್ಲಿ ಪ್ರಧಾನಿ modi ವಿರುದ್ಧ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ವಾಗ್ದಾಳಿ ನಡೆಸಿದ್ದಾರೆ. ಭಾನುವಾರ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, modi ಸರ್ಕಾರದಿಂದ ದೇಶಕ್ಕೆ ಯಾವುದೇ ಲಾಭವಿಲ್ಲ, ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಬರುವ ಅನುದಾನದ ಪ್ರಮಾಣ ಕೂಡ ಕಡಿಮೆಯಾಗಿದೆ ಎಂದಿದ್ದಾರೆ. ಮುಂದುವರೆದು ಮಾತನಾಡಿದ ಅವರು, ಪ್ರಧಾನಿ modi ಗೆ ಮೊದಲಿನಿಂದಲೂ ಉಚಿತ ಪ್ರಚಾರ ಸಿಕ್ಕಿದೆ ಎಂದು ಆರೋಪಿಸಿದರು. ಇವಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ನಿತ್ಯ ನಿಜ ನಿರಂತರ ಸುದ್ದಿ ಹಾಗೂ ಮನೋರಂಜನೆಗೆ ವೀಕ್ಷಿಸಿ TV4 Kannada ಸುದ್ದಿವಾಹಿನಿ. ನಾನು ಸಂಗೀತಾ ಭಟ್.